ಮೇಡಮ್, ಇದೇನ್ ಕೂತ್ಬಿಟ್ರಿ, ಬೇಜಾರಾಗಿದ್ಯಾ? ನೋಡಿ, ಬನ್ನಿ ಶಾಪಿಂಗ್ ಹೋಗೋಣ, ಇಲ್ಲ ಸೈಟ್ ಸೀಯಿಂಗ್ ಹೋಗೋಣ, ಇಲ್ಲ ಯಾವ್ದಾದ್ರು ಲವ್ ಸ್ಪಾಟ್ಗೆ ಹೋಗೋಣ. ನಾವು ಬಂದಿರೋದು ಹನಿಮೂನ್ ತಾನೆ?
ಅದು ನಿನ್ ಕನಸಿನಲ್ಲಿ ನೋಡ್ಕೋಬೇಕು ಅಷ್ಟೇ, not in real life.
ಆ ದಿವ್ಸ ಕನ್ಸ್ ಕಾಣ್ತಾನೆ ಇದ್ದೀನಿ, ಆದ್ರೆ ಅದನ್ನ ನನ್ಸ್ ಮಾಡೋ ಟೈಮ್ ನೋಡ್ತಾ ಇದ್ದೀನಿ. Yes, I know it will happen one day.
It will never happen. ಮಾತಾಡ್ಬೇಡ, ಕಾರ್ಕಿ ಕೊಡು.
ಓ ಅಯ್ಯೋ, ಮರ್ತೇ ಬಿಟ್ಟೆ. ಹಾ, ಬರ್ತಾ ಲಾರಿಲಿ ಕುದುರೆ ಹಾಕೊಂಡ್ ಬಂದ್ಬಿಟ್ಟಿದ್ರೆ, ಈ ಸಿಟಿಲಿ ಕುದುರೆ ಮೇಲೆ ಹೋಗ್ತಾ ಇದ್ರೆ ಜನ ಎಲ್ಲ ಹಾಗೆ ನಿಂತು ನೋಡ್ತಾ ಇದ್ರು. ಆದ್ರೆ ಒಂದು, ಯಾರು ಸೆಲೆಕ್ಟ್ ಮಾಡ್ತಿರ್ಲಿಲ್ಲ.
Shut up. ತಮಾಷೆ ಮಾಡ್ತೀಯಾ? ಕಾರ್ಕಿ ಕೊಡ್ತೀಯಾ ಇಲ್ವೋ?
ಹಾ, ಅಮ್ಮನವ್ರು ಸಿಟ್ ಮಾಡ್ಕೋಬೇಡಿ, ಹೋಗ್ತಾ ನಗ್ನಗ್ತಾ ಹೋಗಿ. ಯಾವಾಗ ವಾಪಸ್ ಬರ್ತೀರಾ?
ನನಗಿಷ್ಟ ಬಂದಾಗ ಬರ್ತೀನಿ. ಅಣ್ಣ, I am going out. ನೀನು ಬರ್ತೀಯಾ?
ಇಲ್ಲಮ್ಮ, ನನಗೆ ಬೇರೆ ಕೆಲಸ ಇದೆ, ನೀನ್ ಹೋಗು.
ನಾನು ಕಾರ್ ತಗೊಂಡು ಹೋಗ್ತೀನಿ.
ಕ್ಯಾರಿ ಆನ್, ನಾನು ಟ್ಯಾಕ್ಸಿಲೇ ಹೋಗ್ತೀನಿ.
Okay, bye.
ಬಾಯ್. ಏ ಮೂದೇವಿ, ಯಾಕೆ ಈಗ ಅಳ್ತಾ ಕೂತಿದೀಯಾ? ಅಳೋದಾದ್ರೆ ಬಾತ್ರೂಮ್ಗೆ ಹೋಗಳು, ಇಲ್ಲ ಅಂದ್ರೆ ಬೇರೆ ರೂಮ್ ಮಾಡ್ಕೊಡ್ತೀನಿ ಹೋಗಳು. Hello
Malini here?
Malini, hi. ನೀನೇ ಅಲ್ಲಿ ಬಂದ್ಬಿಡು.
No darling, ನಿಮ್ ಹೆಂಡತಿ ಇರ್ತಾರೆ, ಚೆನ್ನಾಗಿರಲ್ಲ.
ಪರವಾಗಿಲ್ಲ, ಇಲ್ಲಿ ಬಂದ್ಬಿಡು. I don't care for anyone.
ಚೆನ್ನಾಗಿರಲ್ಲ, ನೀವೇ ಇಲ್ಲಿಗೆ ಬಂದ್ಬಿಡಿ. ಕಾಟೇಜ್ ಬುಕ್ ಮಾಡಿದ್ದೀನಿ.
ನಾನೇ ಅಲ್ಲಿಗೆ ಬಂದ್ಬಿಡ್ತೀನಿ. ಬಾಯ್. ನೋಡು, ರಾತ್ರಿ ನಾನು ರೂಮಿಗೆ ಬರೋದಿಲ್ಲ. ನಿನಗೆ ಎಷ್ಟು ಬೇಕೋ ಅಷ್ಟು ಹತ್ಕೊಂಡ್ಬಿಡು.
Good night Aruna. ಯಾಕೆ ನಿದ್ದೆ ಬರಲ್ಲ ಮೀನಾ?
ಎಲ್ಲಿಗೆ ಹೋಗಿದ್ರಿ?
ಸಿನಿಮಾಗೆ ಹೋಗಿದ್ದೆ.
ಬೇರೆ ಯಾರು ಸಿಗ್ಲಿಲ್ವಾ?
ಬರ್ಬೇಕಾದವ್ರು ಬರ್ಲಿಲ್ಲ, ಬಂದವ್ರ ಜೊತೆ ಹೋಗಿದ್ದೆ ಅಷ್ಟೇ. ಏನಾಯ್ತು ನಿನಗೆ?
ನಾನು ಊರ್ಗ್ ಹೋಗ್ಬೇಕು.
ಇಷ್ಟೊತ್ತಲ್ಲ?
ಹೌದು.
ಸುಮ್ಮನೆ ಮಲ್ಕೋ, ಬೆಳಗ್ಗೆ ಒಟ್ಟಿಗೆ ಹೋಗೋಣ.
ನೀವೇನ್ ಬೇಡ, ನಾನೊಬ್ಳೆ ಹೋಗ್ತೀನಿ.
ಒಬ್ಬಳೇ ಹೋಗ್ತೀಯಾ? ಹೋದ್ರೆ ಏನಾಗತ್ತೆ ಗೊತ್ತಾ? ನನ್ನ ಮಾವ, ನೀನು ಪ್ರೀತಿ ತಂದೆ, ಹಾರ್ಟ್ ಪೇಷಂಟ್ ಅನ್ನೋದನ್ನ ಮರಿಬೇಡ. ಪ್ರೀತಿಯಿಂದ ತಂದಿದ್ದನ್ನ ಈಗ ಬಿಸಾಕೋದು. ಮೀನಾ, ಊಟ ಮಾಡ್ತೀಯಾ? ಊಟ ಮಾಡ್ದ್ಯಾ ಅಂದೆ.
ಮಾಡ್ದೆ.
ನಿಜ ಹೇಳು, ಊಟ ಮಾಡ್ದ್ಯೋ ಇಲ್ವೋ?
ಮಾಡ್ಲಿಲ್ಲ.
ಏನ್ ಗ್ರಹಚಾರನು, ಇಷ್ಟೊತ್ತಲ್ಲಿ ಏನ್ ಸಿಗುತ್ತೆ? ಹೊರಗಡೆ ಹೋಗಿ ನಾನೇ ಏನಾದ್ರೂ ಬಿಸಿ ಬಿಸಿಯಾಗಿ ತಂದ್ಬಿಡ್ತೀನಿ.
ಟೈಮೇ ಪಾಸ್ ಆಗ್ತಿಲ್ವಲ್ಲ. ಸೋಮು ಬಾಯ್ಲಿ.
ಏನಾಯ್ತು?
ಇದಕ್ಕೆ ಎಷ್ಟು ಸಿಗ್ಬೋದು?
ಪರವಾಗಿಲ್ಲ, ಇವತ್ತಿನ ಖರ್ಚಿಗೆ ಸಿಗುತ್ತೆ.
ಹಂಗಂತೀಯ? ಹಾಗಾದ್ರೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಟೈಮ್ ಪೀಸ್ ಇದೆ. ಬಾ ಬಾ, ಸ್ವಲ್ಪ ತಡಿ ನೋಡ್ತೀನಿ.
ಆಚೆ ನೋಡು.
ಅಬ್ಬಾ, ಸದ್ಯ ಯಾರು ಇಲ್ಲ, ಬದುಕಿದ್ವಿ.
ಎಲ್ಲಿಗೆ ಹೊರಟ್ರಿ?
ಬೇಜಾರಾಗ್ತಾ ಇತ್ತು, ಹಾಗೆ ಎಸ್ಟೇಟ್ ಕಡೆ ಹೋಗೋಣ ಅಂತ ಹೊರಟಿದ್ವಿ.
ಹೌದಾ?
ಕಾವೇರಿ, ಸ್ವಲ್ಪ ಖರ್ಚಿಗೆ ದುಡ್ಡಿದ್ರೆ ಕೊಡೆ.
ದುಡ್ಡ ಎಷ್ಟು ಬೇಕಾಗಿತ್ತು?
ಒಂದ್ 100 ರೂಪಾಯಿ ಸಾಕು.
100 ರೂಪಾಯಿ ಸಾಕಾ?
ಇವತ್ತಿನ ಖರ್ಚಿಗೆ ಅಷ್ಟು ಸಾಕು.
ಸಾಕು.
ಗಂಡ್ಸಾಗ್ ಹುಟ್ಟಿ ಹೆಂಗಸ್ನ ಹತ್ರ ದುಡ್ಡು ಕೇಳ್ತಿರಲ್ರಿ, ನಿಮ್ ಮುಖಕ್ ಮೀಸೆ ಬೇರೆ ಕೇಳು, ನಾಚಿಕೆ ಆಗಲ್ಲ ನಿಮ್ಗೆ? ಹೋಗ್ರಿ.
ಆಯ್ತು.
ಅಲಾರಾಮ್ ಅಲಾರಾಮ್ ಸೌಂಡ್ ಕೇಳ್ತಾ ಇದೆ.
ಹಾ, ಕೇಳಿಸ್ತಾ ಇದೆ.
ಅದು ಅದು ನಿಮ್ಮ ರೂಮ್ನಲ್ಲಿ ಕೇಳ್ತಿದೆ.
ಹೌದೌದು, ರೂಮ್ನಲ್ಲಿ ಕೇಳಿಸ್ತಾ ಇದೆ.
ರೂಮ್ನಲ್ಲ?
ಹೌದು,
ನಡಿಯಯ್ಯ ನಡಿಯೋ.
ಇಲ್ಲ ರೀ, ಇಲ್ಲೇ ಎಲ್ಲೋ ಕೇಳಿಸ್ತಾ ಇದೆ.
ಇಲ್ಲೇ.
ಇಲ್ಲ,
ಹೌದು,
ಇಲ್ಲೇ
ಎಲ್ಲೂ ಕೇಳ್ತಿಲ್ವೇ?
ಇಲ್ಲೇ ಎಲ್ಲೋ, ಇಲ್ಲೇ ಎಲ್ಲೋ
ಇಲ್ಲೇ ಕೇಳಿಸ್ತಾ ಇದೆ ರೀ.
ಇಲ್ಲೂ ಇಲ್ಲ, ಅಲ್ಲೂ ಇಲ್ಲ, ಎಲ್ಲೆಲ್ಲೂ ಇಲ್ಲ.
ಕೇಳಿಸ್ತಿದೆ, ಎಲ್ಲೋ ಕೇಳಿಸ್ತಿದೆ. ಎಲ್ಲಿ ಎಲ್ಲಿ?
ಸ್ವಲ್ಪ ನಿಂತ್ಕೊಳ್ಳಿ. ಥೂ, ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ಮನೆಗೆ ಕನ್ನ ಹಾಕ್ತೀರೇನ್ರಿ?
ಮತ್ತೆ ಖರ್ಚಿಗೆ ದುಡ್ಡು ಕೇಳಿದ್ರೆ ನೀನೇ ಕೊಡಲ್ಲ ಅಂತೀಯ, ಅದಕ್ಕೆ.
ಅದಕ್ಕೆ ಮನೇನೆ ಲೂಟಿ ಮಾಡ್ಬೇಕು ಅಂದ್ಕೊಂಡಿದ್ದೀರೇನು?
ಏನಿಲ್ಲ.
ಈ ಮನೇಲಿ ಒಂದೊಂದು ಚಿಲ್ಲರೆ ಸಾಮಾನ್ ಕಾಣದ ಹಾಗಾಗ್ತಿತ್ತು, ಅದೆಲ್ಲ ಎಲ್ಲಿ ಹೋಗ್ತಿತ್ತು ಅಂತ ಈಗ ಅರ್ಥವಾಯ್ತು ನೋಡಿ. ಇನ್ಮೇಲೆ ಈ ಮನೇಲಿ ಒಂದ್ ಹೊತ್ತು ಊಟ ಕೂಡ ನಿಮ್ಗೆ ಹಾಕೋದಿಲ್ಲ. ಮತ್ತೆ ಹೊರಟೋಗಿ ಇಲ್ಲಿಂದ,
ನಾನು ಎಲ್ಲಿ ಹೋಗ್ಲೆ?
ಎಲ್ಲಾದ್ರೂ ಹೋಗಿ ಸಾಯ್ರಿ.
ನಾನ್ ಸಾಯ್ಬೇಕಾ?
ನಿಮ್ಮಂಥ ಗಂಡಸರು ಇದ್ರು ಒಂದೇ ಸತ್ರು ಒಂದೇ ಅಂದೆ.
ಏಯ್, ನಾನ್ ಯಾಕೆ ಸಾಯ್ಬೇಕು? ನನ್ ಜೊತೆ ರಕ್ತ ಹಂಚ್ಕೊಂಡು ಹುಟ್ಟಿದಾಳಲ್ಲ ನನ್ ತಂಗಿ, ಅವಳ ಮನೆ ಹೋಗ್ತೀನಿ. ಅರುಣ,
ಅರುಣ,
ಬನ್ನಿ ಬನ್ನಿ.
ಚೆನ್ನಾಗಿದೆಯಮ್ಮ?
ಈ ಮನೇಲಿ ಇದು ಚೆನ್ನಾಗಿದ್ಯಾ ಅಂತ ಕೇಳ್ತಿದ್ಯಲ್ಲಯ್ಯ, ಎಷ್ಟು ಚೆನ್ನಾಗಿದ್ದಾಳೆ ನೋಡು, ಎಷ್ಟು ಚೆನ್ನಾಗಿದ್ದಾಳೆ.
ಅಣ್ಣ, ಅದ್ಗೆ ಎಲ್ಲಿ?
ಅತ್ತಿಗೆ ಅವಳ ಒಂಥರ ಡೈವರ್ಸ್ ಮಾಡಿದೀನಮ್ಮ, ಇನ್ನೆಲ್ಲಿ ಅತ್ತಿಗೆ?
ಮಾಡಿದಾನೆ. ಯಾಕಾಗ ಆಶ್ಚರ್ಯವಾಗಿ ಕೇಳ್ತೀಯ? ಅಯ್ಯೋಯ್ಯೋಯ್ಯೋಯ್ಯೋ, ಕಾವೇರಮ್ಮನ ವಿಷಯ ನಿನಗ್ ಗೊತ್ತಿಲ್ವಾ? ಊರಿಗೆ ಗೊತ್ತಿದೆ ಅಮ್ಮ. ಮನುಷ್ಯನಿಗೆ ಪ್ರಾಣಕ್ಕಿಂತ ಮಾನ ಮುಖ್ಯ ಅಮ್ಮ. ಮನುಷ್ಯನಾದ್ರೂ ನನ್ನ ಜೊತೆ ಬಾಳಕ್ಕಾಗತ್ತಾ? ಅದಕ್ಕೆ ನನ್ ತಂಗಿ ಮನೆಗೆ ಹೋಗ್ತೀನಿ ಬಾರೋ ಅಂತಂದ. ನಾನು ಸಲೀಸಾಗಿ ಬಂದ್ಬಿಟ್ಟೆ.
ಹೌದಮ್ಮ.
ಬಹಳ ಸಂತೋಷ. 4 ದಿವಸ ಇದ್ದು ಹೋಗಿ. ಆದ್ರೆ
ರೇಂತು ಅಂತ ರಾರಾಗ ಹೇಳ್ತೀಯಲ್ಲಮ್ಮ, ಗೇಟ್ ಒಳಗ್ ಬಂದವ್ರ ಗೆಟ್ ಔಟ್ ಅನ್ನೋ ತರ ಇದೆಯಲ್ಲ.
ನಾವಿಲ್ಲೇ ಪರ್ಮನೆಂಟ್ ಆಗಿ ಸೆಟ್ಲ್ ಆಗ್ಬಿಡೋಣ ಅಂತ ಬಂದಿದೀವಿ.
ಹೌದಮ್ಮ,
ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತಾರೆ. ಎಂಥವ್ರಾದ್ರೂ ಮಗಳ ಮನೆಗ್ ಬಂದು ಒಂದ್ ದಿವಸಕ್ಕಿಂತ ಹೆಚ್ಚು ಇರೋಕೆ ನಾಚ್ಕೋತಾರೆ. ಆದ್ರೆ ನೀವು ತಂಗಿ ಮನೆಗೆ ಬಂದು.
ನೀನ್ ಈ ಮನೆ ಯಜಮಾನಿಮ್ಮ, ಒಳ್ಳೆ ಕೆಲಸದೊಳ ಆಡ್ದಾಗ ಆಡ್ತಾ ಇದೀಯಲ್ಲ ನೀನು. ಸುಮ್ಮನೆ ಇದ್ಬಿಡು, ಎಲ್ಲ ಕನೆಕ್ಷನ್ ಕರೆಕ್ಟ್ ಆಗಿ ನೋಡ್ಕೋತೀವಿ. ಏನ
ಹೌದಮ್ಮ, ಜೋಕರ್ ಅಂಕಲ್ ಮಾತ್ ಕೇಳಮ್ಮ.
ಅಣ್ಣ, ನನ್ನ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ, ದಯವಿಟ್ಟು ಯೋಚನೆ ಮಾಡಬೇಡಿ.
ಅಯ್ಯೋ, ನಮ್ಗೆ ಬೇರೆ ಗತಿಯೇ ಇಲ್ವೇ?
ನೂರಾರು ಜನರಿಗೆ ಆಶ್ರಯ ಕೊಟ್ಟಿರೋ ಎಸ್ಟೇಟಿನ ತಾಯಿ ನೀನು. ಇವರಿಬ್ರು ನಿನಗೆ ಭಾರವಾದ್ರೇನಮ್ಮ? ಸೋಮಯ್ಯನವರೇ, ಭೀಮಯ್ಯನವರೇ,
ಏನ್ ಸಾರ್?
ನಮಸ್ಕಾರ.
ಇದು ನಿಮ್ಮನೆ ಅಂತ ತಿಳ್ಕೊಂಡು ಹಾಯಾಗಿಟ್ಬಿಡಿ.
ಆಯ್ತು.
ಆಹಾ, ಎಂಥ ದೊಡ್ಡ ಗುಣ, ಎಂಥ ದೊಡ್ಡ ಗುಣ. ತಾವ್ ಅಷ್ಟ್ ಹೇಳಿ ಸಾಕು, ಎಷ್ಟ್ ಹೇಟೆ ತಾವು ಅವನಿಗೆ ಬರಕೊಟ್ಟಾಗಾಯ್ತು.